ನಮಸ್ಕಾರ, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ಬನ್ನಿ, ಇವತ್ತು ಮಸಾಲೆಯನ್ನು ರುಬ್ಬದೆ ಟೇಸ್ಟಿಯಾದಂತಹ ಮೊಟ್ಟೆಯನ್ನು ಕುದಿಸೋದು ಬೇಡ, ಹಾಗೆ ಟೇಸ್ಟಿಯಾದಂತಹ ಮೊಟ್ಟೆ ಸಾಂಬಾರು ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಇದು ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ಬಿಸಿ ಬಿಸಿ ಅನ್ನದ ಜೊತೆ ಹಾಕ್ಕೊಂಡು ತಿಂತಾಯಿದ್ರೆ ವಾವ್, ಆಸಮ್ ಆಗಿರುತ್ತೆ. ಇವಾಗ ಮಾಡೋ ವಿಧಾನ ನೋಡ್ಕೊಂಡು ಬರೋಣ ಬನ್ನಿರಿ. ಇವಾಗ ನಾನು ಒಂದು ನಾಲ್ಕು ಟೊಮೆಟೊವನ್ನು ಸ್ಮ್ಯಾಶ್ ಮಾಡಿ ತೊಗೊಂಡಿದ್ದೀನಿ. ನೀವು ಇದನ್ನು ಕುದಿಸಿ ಮೇಗಿನ ಮೇಲಿನ ಸಿಪ್ಪೆನಾದರೂ ಬಿಡಿಸಿ ತೊಗೋಬೋದು, ಅಥವಾ ಮಿಕ್ಸಿಗೆ ಹಾಕಿನೂ ಕೂಡ ಗ್ರೈಂಡ್ ಮಾಡಿ ತೊಗೋಬೋದು, ಅಥವಾ ಹಾಗೆ ಹಸಿ ಟೊಮೊಟೊವನ್ನು ಕೂಡ ಕಿವುಚ್ಬಿಟ್ಟು ತೊಗೋಬೋದು. ಹೆಂಗಾದರೂ ಮಾಡಿ ಟೇಸ್ಟ್ ಮಾತ್ರ ಸೇಮ್ ಬರುತ್ತೆ. ನಾನಿವಾಗ ಕಿವುಚ್ಬಿಟ್ಟದಂತಹ ಟೊಮೊಟೊ ಹಣ್ಣಿಗೆ ರುಚಿಗೆ ತಕ್ಕಷ್ಟು ಉಪ್ಪು, ಅರಿಶಿನ ಮತ್ತು ಎರಡೂವರೆ ಟೇಬಲ್ ಸ್ಪೂನಷ್ಟು ಖಾರದ ಪೌಡರನ್ನು ತಗೊಳ್ಕೊತಾ ಇದ್ದೀನಿ. ಯಾಕಂದರೆ ನಮ್ಮದು ಖಾರ ಜಾಸ್ತಿ ಇಲ್ಲ, ಸೊ ಹಾಗಾಗಿ ಜಾಸ್ತಿ ತಗೊಳ್ತಾ ಇದ್ದೀನಿ. ಇದನ್ನು ಮೊದಲೇ ನಾವು ಟೊಮೆಟೊ ಹಣ್ಣು ಸ್ಮ್ಯಾಶ್ ಮಾಡಿರ್ತೀವಲ್ಲ, ಅದಕ್ಕೆ ಹಾಕ್ಕೊಂಡು ಇಟ್ಕೊಂಡು ಬಿಡಬೇಕು. ಈ ಥರ ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿರುತ್ತಂದರೆ ತುಂಬ ಚೆನ್ನಾಗಿರುತ್ತೆ. ಇನ್ಸ್ಟೆಂಟ್ ರೆಸಿಪಿ ಅಂತಲೂ ಕೂಡ ಹೇಳ್ಬೋದು ಇದನ್ನು. ಇವಾಗ ನಾನು ಒಂದು ಟೇಬಲ್ ಸ್ಪೂನಷ್ಟು ಗರಂ ಮಸಾಲವನ್ನು ಹಾಕ್ಕೊಂಡ್ಬಿಟ್ಟು ಗ್ಯಾಸ್ ಮೇಲೆ ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್. ಪಾತ್ರೆ ಬಿಸಿ ಆದ ನಂತರ ಅದಕ್ಕೆ ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಬಿಸಿ ಆದ ನಂತರ ಜೀರಿಗೆ, ಸಾಸಿವೆ ಮತ್ತು ಕರಿಬೇವಿನ ಸೊಪ್ಪು, ಜಜ್ಜಿ ಇಟ್ಕೊಂಡಂತಹ ಬೆಳ್ಳುಳ್ಳಿಯನ್ನು ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಜೀರಿಗೆ ಸಾಸಿವೆ ಸಿಡಿದ ಮೇಲೆ ಬೆಳ್ಳುಳ್ಳಿಯನ್ನು ಹಾಕ್ಕೊರಿ. ಹಾಕ್ಕೊಂಡ್ಬಿಟ್ಟು ನಾವು ರೆಡಿ ಮಾಡಿ ಇಟ್ಕೊಂಡಿದ್ವಲ್ಲ masala, ಟೊಮೆಟೊ ಸ್ಮ್ಯಾಶ್ ಮಾಡಿ ಅದನ್ನು ಇದಕ್ಕೆ ಹಾಕಿರಿ ಫ್ರೆಂಡ್ಸು. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಇನ್ಸ್ಟೆಂಟಾಗಿ ವರ್ಕಿಂಗ್ ವುಮೆನ್ಸು ಮತ್ತು ಬ್ಯಾಚುಲರ್ಸ್ಗೆ ಮಿಕ್ಸರು ಅದೆಲ್ಲ ಹಾಕುವಷ್ಟು ಟೈಮು ಇರಲ್ಲ. ಅಷ್ಟೇ ಅಲ್ಲದೆ ಮತ್ತು ಮಾಡೋದಕ್ಕೂ ಕೂಡ ಭಾಳ ಲೇಟ್ ಆಗುತ್ತೆ. ಸೊ ಹಾಗಾಗಿ ಇವಾಗ ಮಿಕ್ಸ್ ಎಲ್ಲ ಹಾಕಿದ ನಂತರ ನಾವು ಮೇಲ್ಗಡೆ ಕೊತ್ತಂಬರಿ ಸೊಪ್ಪನ್ನು ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇದು ಎಣ್ಣೆಯಲ್ಲಿ ಚೆನ್ನಾಗಿ ಬೆಂದ್ಕೊಳ್ಬೇಕು ಅಂದಾಗ ಟೇಸ್ಟು ತುಂಬ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ಇದು ನೋಡಿ, ಇವಾಗ ನಾನು ಒಂದೂವರೆ ಒಂದು ಗ್ಲಾಸಷ್ಟು ಹಾಕಿಬಿಟ್ಟು ನೀರನ್ನು ಹಾಕಿ ಬೇಯೋದಕ್ಕೆ ಬಿಡ್ತೀನಿ. ಇದು ಕುದಿಯುವಂತಹ ಟೈಮಲ್ಲಿ ಮೊಟ್ಟೆಯನ್ನು ಒಡೆದ್ಬಿಟ್ಟು ಹಾಕಬೇಕು. ಇದು ಯಾವುದೇ ರೀತಿ ಒಡೆದು ಬೇರೆ ಬೇರೆ ಆಗಲ್ಲ. ನೀವು ಬಟ್ಲಿಗೆ ಹಾಕ್ಕೊಳೋದು, ಚಮಚಕ್ಕೆ ಹಾಕ್ಕೊಳೋದು ತೋರಿಸ್ತಾ ಇದ್ದೀನಿ ನೋಡಿರಿ. ಎಲ್ಲಿ ಹಾಕ್ಕೊಂಡ್ರು ಸೇಮ್ ಪ್ರೊಸೀಜರೇ ಇರುತ್ತೆ, ಯಾವುದೂ ಕೂಡ ಬಿಟ್ಕೊಳ್ಳಲ್ಲ. ಬಟ್ ಒಂದು ಟಿಪ್ಸ್ ಏನಪ್ಪ ಅಂದರೆ, ನಾವು ಮೊಟ್ಟೆಯನ್ನು ಒಡೆದು ಹಾಕುವಾಗ ಉರಿಯನ್ನು ಕಡಿಮೆ ಇಡಬೇಕು ಅಥವಾ ಅಥವಾ ಗ್ಯಾಸ್ ಆರಿಸ್ಬಿಡ್ಬೇಕು.
ಮೊಟ್ಟೆ ಸ್ಪ್ರೆಡ್ ಆಗಬಾರ್ದು ಅಂದರೆ ಗ್ಯಾಸ್ ಆಫ್ ಮಾಡಿ, ಇಲ್ಲಾಂದರೆ ಕಡಿಮೆ ಉರಿಯಲ್ಲಿಟ್ಟು ಹಾಕಿರಿ. ನೀವು ಬಟ್ಲಕ್ಕಾದರೂ ಹಾಕೋರಿ, ಚಮಚಕ್ಕಾದರೂ ಹಾಕೋರಿ, ಅಥವಾ ಡೈರೆಕ್ಟ್ ಆದರೂ ಒಡೆದು ಹಾಕಿರಿ, ಅದು ಯಾವುದೇ ಡಿಫ್ರೆನ್ಸ್ ಆಗೋದಿಲ್ಲ ಫ್ರೆಂಡ್ಸ್. ಬಟ್ ಆ ಉರಿ ಜಾಸ್ತಿ ಕುದೀತಿರುತ್ತಲ್ಲ, ಆವಾಗ ನಾವು ಮೊಟ್ಟೆನ ಹಾಕಿದರೆ ಅದು ಸ್ಪ್ರೆಡ್ ಆಗುವಂತಹ ಸಾಧ್ಯತೆ ಇರುತ್ತೆ. ಸೊ ಹಾಗಾಗಿ ಈ ಟಿಪ್ಸನ್ನು ಫಾಲೋ ಮಾಡಿ. ಮೊಟ್ಟೆ ಒಡೆಯುವಾಗ ಗ್ಯಾಸ್ ಆಫ್ ಮಾಡಿ ಒಡೆದು ಹಾಕಿ ಒಂದು ಐದು ನಿಮಿಷ ಬಿಟ್ಟು ಸ್ಟಾರ್ಟ್ ಮಾಡಿ ಮೇಲ್ಗಡೆ ಒಂದು ಪಾತ್ರೆ ಮುಚ್ಚಿ ಪ್ಲೇಟ್ ಸಾರಿ ಪ್ಲೇಟನ್ನು ಮುಚ್ಚಿಬಿಟ್ಟು ಬೆಂದ್ಕೊಂಡು ನೋಡಿರಿ, ನಮ್ದು ಎಲ್ಲಾದರೂ ಒಡೆದಿದೆಯಾ? ಒಂದೇ ಒಂದು ನಾನು ಯಾವುದಕ್ಕಂದ್ರೆ ಚಮಚದಲ್ಲಿ ಹಾಕಿ ಹಾಕಿರೋದು ಅಥವಾ ಬಟ್ಲಲ್ಲಿ ಆದರೂ ಹಾಕಿರೋದು, ಉಳಿದಿರೋದೆಲ್ಲ ಡೈರೆಕ್ಟ್ ಒಡೆದು ಹಾಕಿದ್ದೀನಿ, ಎಲ್ಲಿ ಬಿಟ್ಕೊಂಡಿಲ್ಲ. ವಾವ್, ಟೇಸ್ಟಿಯಾದಂತಹ ಮೊಟ್ಟೆ ಸಾಂಬಾರು ದಿಢೀರಂತ ರೆಡಿಯಾಗುತ್ತೆ. ವರ್ಕಿಂಗ್ ವುಮೆನ್ಸ್ಗೆ ಹೋಗಿ ಬಂದಾಗ ತುಂಬ ಕಷ್ಟ ಅನಿಸುತ್ತೆ. ಈ ರೀತಿ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಇವತ್ತಿನ ಟಿಪ್ ಆಫ್ the day ಏನಪ್ಪ ಅಂದ್ರೆ, ಕರ್ನಾಟಕದ ಉನ್ನತ ಶಿಖರಗಳು ಯಾವುವು ಅಂತ ಎಲ್ಲಿಯಾದರೂ ಕ್ವಶನ್ ಕೇಳಿದಾಗ ನಾವು ಕರ್ನಾಟಕದ ಬಗ್ಗೆ ತಿಳಿದುಕೊಂಡಿರಲೇಬೇಕು. ಕರ್ನಾಟಕ ಹಿಸ್ಟ್ರಿ ನಮಗೆ ಬೇಕು, ಬೇಕೇ ಬೇಕು. ಯಾಕಂದರೆ ನಾವು ಕೂಡ ಕರ್ನಾಟಕದವರೇ ಅಲ್ವಾ. ಎಕ್ಸಾಮ್ ಪರ್ಪಸ್ ಇಲ್ಲ ಅಂದರೂ ಕೂಡ ನಮ್ಗೆ ನಮ್ಮ ನಾಲೆಜ್ಗೆ ತಕ್ಕಷ್ಟು ಕರ್ನಾಟಕದ ಬಗ್ಗೆ ಜ್ಞಾನ ಇರಬೇಕು. ಸೊ ಹಾಗಾಗಿ ಕರ್ನಾಟಕದ ಉನ್ನತ ಶಿಖರಗಳು ಯಾವುವು ಅಂತ ಕೇಳಿದಾಗ ಟ್ರಿಕ್ಸ್. ಮುಳ್ಳಯ್ಯನು ಬಾಬರನ ಕುದುರೆಯನ್ನೇರಿ ದೇವಿ ರುದ್ರಮಳಿಗೆ ಪುಷ್ಪವನ್ನು ತೊಡಿಸಿದನು. ಈ ಟ್ರಿಕ್ಸನ್ನು ನೆನಪಿಟ್ಕೊಂಡ್ರೆ ಕರ್ನಾಟಕದ ಉನ್ನತ ಶಿಖರಗಳನ್ನು ಈಸಿಯಾಗಿ ಹೇಳ್ಬೋದು ನಾವು. ಮುಳ್ಳಯ್ಯನು ಅಂದಾಗ ಮುಳ್ಳಯ್ಯನಗಿರಿ, ಇದು ಒಂದು ಸಾವಿರದ ಒಂಬೈನೂರ ಮೂವತ್ತು ಮೀಟರ್ ಚಿಕ್ಕಮಗಳೂರಿನಲ್ಲಿದೆ. ಇನ್ನು ಬಾಬರ್ನು ಅಂದಾಗ ಬಾಬಾ ಬುಡನ್ಗಿರಿ ಹದಿನೆಂಟುನೂರ ತೊಂಬತ್ನಾಲ್ಕು ಮೀಟರ್ ಚಿಕ್ಕಮಗಳೂರು. ಕುದುರೆಯನ್ನೇರಿ ಅಂದಾಗ ಕುದುರೆಮುಖ ಹದಿನೆಂಟುನೂರ ತೊಂಬತ್ತೆರಡು ಮೀಟರ್ ಚಿಕ್ಕಮಗಳೂರು. ದೇವಿ ರುದ್ರಮಳಿಗೆ ಅಂದಾಗ ದೇವಿ ರುದ್ರಮ ಗುಡ್ಡ ಹದಿನೆಂಟುನೂರ ಹದಿನೇಳು ಮೀಟರ್ ಚಿಕ್ಕಮಗಳೂರು. ರುದ್ರಗಿರಿ ಅಂದಾಗ ರುದ್ರಮ ಅಂತ ಬಂತಲ್ಲ ಅಲ್ಲಿ, ಇದು ರುದ್ರಗಿರಿ ಹದಿನೇಳುನೂರ ಐವತ್ತೊಂದು ಮೀಟರ್ ಚಿಕ್ಕಮಗಳೂರು. ಪುಷ್ಪವನ್ನು ತೊಡಿಸಿದನು ಅಂದಾಗ ಪುಷ್ಪಗಿರಿ ಅಥವಾ ಸುಬ್ರಹ್ಮಣ್ಯ ಬೆಟ್ಟ ಅಂತ ಕರಿತೀವಿ, ಇದು ಹದಿನೇಳುನೂರ ಹದಿಮೂರು ಮೀಟರ್ ಕೊಡಗು. ತೊಡಿಸಿದನು ಅಂತ ಬಂದಾಗ ತೊಡೆಯಾಂಡಮೂಳ್ ಹದಿನಾರುನೂರ ಎಪ್ಪತ್ತೇಳು ಮೀಟರ್ ಕೊಡಗಿನಲ್ಲಿದೆ. ಇದು ತುಂಬ ಅಂದರೆ ತುಂಬ ಯೂಸ್ಫುಲ್ ಆದಂತಹ ಇನ್ಫಾರ್ಮೇಷನ್. ನೀವು ಕೂಡ ಇದೇ ರೀತಿ ಟ್ರೈ ಮಾಡಿ, ನಿಮಗೆ ತುಂಬ ಅಂದರೆ ಎಕ್ಸಾಮ್ಗೆ ಹೆಲ್ಪ್ ಆಗುತ್ತೆ. ಚಿಕ್ಕ ಚಿಕ್ಕ ಟ್ರಿಕ್ಸ್ಗಳ ಮೂಲಕ ನಾವು ದೊಡ್ಡ ದೊಡ್ಡ ವಿಷಯವನ್ನಾಗಿ ಚಿಕ್ಕದಾಗಿ ನೆನಪಿಟ್ಕೊಳ್ಬೋದು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಗ್ರೂಪ್ಗಳಿಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಕಮೆಂಟ್ ಮಾಡೋದನ್ನು ಮರಿಬೇಡಿ. ಇದೇ ರೀತಿ ನಾನು ಹಿಂದಿನ ವಿಡಿಯೋದಲ್ಲಿ ಸಾಕಷ್ಟು ಎಜುಕೇಷನ್ ಟ್ರಿಕ್ಸನ್ನು ಕೊಟ್ಟಿದ್ದೀನಿ, ಆ ವಿಡಿಯೋವನ್ನು ನೋಡಿ ಸಪೋರ್ಟ್ ಮಾಡಿ. ಇಲ್ಲಿವರೆಗೂ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಸರ್ವೇ ಜನ ಸುಖಿನೋ ಭವಂತು. ಎಲ್ಲರಿಗೂ ಒಳ್ಳೆಯದಾಗಲಿ.